71ನೇ ವನ್ಯಜೀವಿ ಸಪ್ತಾಹ 2025ರ ಅಂಗವಾಗಿ ವನ್ಯಜೀವಿ ಸಂರಕ್ಷಣಾ ಕಾಲ್ನಡಿಗೆ ಕಾರ್ಯಕ್ರಮವು ಶನಿವಾರ ನಗರದ ಝೂ ಸರ್ಕಲ್ ಸಮೀಪ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ನಡೆಯಿತು. ಮೊದಲಿಗೆ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಶಾಸಕ ಭೀಮಣ್ಣ ನಾಯ್ಕ್ ಭಾಗವಹಿಸಿ ಮಾತನಾಡಿದರು. ವನ್ಯಜೀವಿಗಳನ್ನು ರಕ್ಷಣೆ ಮಾಡಬೇಕು. ಸರ್ಕಾರ ಇಲಾಖೆಯಷ್ಟೇ ಜವಾಬ್ದಾರಿ ಸಾರ್ವಜನಿಕರದ್ದು ಇರುತ್ತದೆ. ಅರಣ್ಯ ಇಲಾಖೆ ಕಾಡು ಉಳಿಸಿ ಬೆಳೆಸುವ ಉತ್ತಮ ಕೆಲಸ ಮಾಡುತ್ತಿದೆ. ಅರಣ್ಯ ರಕ್ಷಣೆಯು ಪ್ರತಿಯೊಬ್ಬರ ಜವಾಬ್ದಾರಿ ಎಂದರು. ಸಿಸಿಎಫ್ ಟಿ ಹೀರಾಲಾಲ್ ಮಾತನಾಡಿ, ವನ್ಯಜೀವಿ ಸಂರಕ್ಷಣೆ ಬಹಳ ಪ್ರಾಮುಖ್ಯತೆ ಪಡೆದ ವಿಷಯ. ಅರಣ್ಯ ಸಂರಕ್ಷಣೆ ಜೊತೆಗೆ ವನ್ಯಜೀವಿ ಸಂರಕ್ಷಣೆಯಾಗಬೇಕು. ಮಾನವ ಸಂಘರ್ಷದ ಜೊತೆಗೆ ಜನಸಂಖ್ಯಾ ಸ್ಫೋಟ, ಅಭಿವೃದ್ಧಿ ಕಾರ್ಯಗಳಿಂದ ಕೆಲವೊಂದು ವ್ಯವಸ್ಥೆ ಬದಲಾಗಿದೆ. ಆದರೆ ಚಿಕ್ಕ ಸಂಘರ್ಷಗಳು ಮಾನವ ಪ್ರಾಣಿ ನಡುವೆ ಆಗದಂತೆ ಯೋಚಿಸಿದ್ದಲ್ಲಿ ಎಲ್ಲವೂ ಸರಿಯಾಗಲಿದೆ. ಜನರಿಗೆ ವನ್ಯಜೀವಿ ಪ್ರಾಮುಖ್ಯತೆ ಮನವರಿಕೆ ಮಾಡಬೇಕು. ಆಗ ಮಾತ್ರ ವನ್ಯಜೀವಿ ಸಂರಕ್ಷಣೆ ಸಾಧ್ಯ ಎಂದರು. ಬಳಿಕ ಝೂ ಸರ್ಕಲ್ನಿಂದ ನಗರದ ಕೇಂದ್ರೀಯ ಬಸ್ ನಿಲ್ದಾಣ ವೃತ್ತ ಸೇರಿದಂತೆ ವಿವಿಧೆಡೆ ಜಾಥಾ ನಡೆಯಿತು. ಡಿಸಿಎಫ್ ಸಂದೀಪ್ ಸೂರ್ಯವಂಶಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ನಗರಸಭೆ ಸದಸ್ಯ ಪ್ರದೀಪ್ ಶೆಟ್ಟಿ, ಶಿರಸಿ ಆರ್ಎಫ್ಒ ಗಿರೀಶ್ ನಾಯ್ಕ್ ಮುಂತಾದವರು ಇದ್ದರು.